Hello everyone, welcome to Anushruthi Art Zone. ಕೆಲವೊಂದು ಸಲ ಚಪಾತಿ ಹಿಟ್ಟು ಕಲಸೋವಾಗ ಹೆಚ್ಚಿಗೆ ಆಗಿಬಿಟ್ಟಿರುತ್ತೆ. ಅದನ್ನು ಚಪಾತಿ ಮಾಡಿಟ್ರೆ ತಂಗಳು ಯಾರೂ ತಿನ್ನೋದಿಲ್ಲ. ಹಾಗಾದಾಗ ಈ ರೀತಿ ಹಿಟ್ಟನ್ನ ಉಳಿಸಿ ಅದನ್ನು ಫ್ರಿಜ್ನಲ್ಲಿ ಇಡಬಹುದು. ಈ ತರಹ ಒಂದು ಬಾಕ್ಸ್ನಲ್ಲಿ ಹಿಟ್ಟನ್ನ ಇಟ್ಬಿಟ್ಟು ಅದರ ಮೇಲೆ ಸ್ವಲ್ಪವೇ ಎಣ್ಣೆ ಸವರಬೇಕು. ಹೀಗೆ ಇಡೋದ್ರಿಂದ ಚಪಾತಿ ಹಿಟ್ಟು ಒಣಗೋದಿಲ್ಲ. ಈಗ ಇದನ್ನು ಏರ್ ಟೈಟ್ ಆಗೋ ಹಾಗೆ ಮುಚ್ಚಳ ಮುಚ್ಚಿ ಫ್ರಿಜ್ನಲ್ಲಿ ಇಟ್ಬಿಡಿ. ಈ ಹಿಟ್ಟು ಸಂಜೆ ಹೊತ್ತಿಗೆ ಚಪಾತಿ ಮಾಡೋದಕ್ಕೆ ಉಪಯೋಗಿಸಬಹುದು. ಈ ತರಹ ಫ್ರಿಜ್ನಲ್ಲಿ ಇಟ್ಟಂತಹ ಚಪಾತಿ ಹಿಟ್ಟು ಫ್ರಿಜ್ನಿಂದ ತೆಗೆದ ತಕ್ಷಣ ಮಾಡೋದಕ್ಕೆ ಹೋದರೆ ಲಟ್ಸೋವಾಗ ಗಟ್ಟಿ ಅನಿಸುತ್ತೆ. ಅದಕ್ಕೆ ಏನು ಮಾಡಬೇಕು ಗೊತ್ತಾ? ಒಂದು ಅಗಲವಾದ ಪಾತ್ರೆಯಲ್ಲಿ ಬಿಸಿ ನೀರನ್ನು ಹಾಕಿ ಅದರಲ್ಲಿ ಚಪಾತಿ ಹಿಟ್ಟು ಇರುವಂತಹ ಡಬ್ಬಿನ ಐದು ನಿಮಿಷ ಇಟ್ಬಿಡಿ. ನೀವು ಲಟ್ಟಣಿಗೆ, ಮಣೆ, ಹೆಂಚು ಜೋಡಿಸ್ಕೊಳ್ಳೋ ಹೊತ್ತಿಗೆ ಈ ಹಿಟ್ಟು ನಾರ್ಮಲ್ ಕಂಡೀಷನ್ಗೆ ಬಂದಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮೆತ್ತಗಾಗಿದೆ. ಈ ತರಹ ನೀವು ಮಧ್ಯಾಹ್ನ ಕಲಸಿರೋ ಹಿಟ್ಟನ್ನ ರಾತ್ರಿ ಕೂಡ ಬಳಸಬಹುದು. ಹಾಗಂತ ಇದನ್ನು ಒಂದೆರಡು ದಿನಕ್ಕೆಲ್ಲ ಫ್ರಿಜ್ನಲ್ಲಿ ಇಟ್ಟು ಉಪಯೋಗಿಸಬಾರ್ದು, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಈಗ ಇನ್ನೊಂದು ಟಿಪ್ಸ್ ನೋಡೋಣ. ಬೆಂಡೆಕಾಯಿ ತಂದ ಮೇಲೆ ತೊಳೆದು ಆ ನಂತರ ಹೆಚ್ಚ್ತೀವಿ ಅಲ್ವಾ? ಈ ರೀತಿ ತೊಳೆದಿಟ್ಟಾಗ ನೀರಿನ ಪಸೆ ಇರುತ್ತಲ್ಲ, ಹಾಗೇ ಇರುವಾಗ ಕಟ್ಟಿ ಮಾಡಿಬಿಟ್ರೆ ತುಂಬ ಲೋಳೆ ಲೋಳೆ ಆಗುತ್ತೆ. ಆ ನಂತರ ಎಷ್ಟು ಹೊತ್ತು ಬೆಂಡೆಕಾಯಿ ಹುರಿದ್ರೂ ಲೋಳೆ ಹೋಗೋದೇ ಇಲ್ಲ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ಒಂದು ಟಿಶ್ಯೂ ಪೇಪರ್ನಲ್ಲಿ ತೊಳೆದಿರುವಂತಹ ಬೆಂಡೆಕಾಯಿನ ಹರಡ್ಬಿಟ್ಟು ಇಡಿ. ನೋಡಿ, ಹೀಗೆ ಮೇಲೆ ಮತ್ತೊಂದು ಟಿಶ್ಯೂ ಪೇಪರ್ ಹಾಕಿ ಸ್ವಲ್ಪ ಒತ್ತಿ ನಂತರ ಉಳಿದಿರುವಂತಹ ಬೆಂಡೆಕಾಯಿನ ಹರಡ್ಬಿಡಿ. ನಿಮಗೆ ತುಂಬ ಟೈಮ್ ಇದ್ದರೆ ಹಾಗೇನೆ ನೀರು ಇಳಿಯೋದಕ್ಕೆ ಬಿಟ್ಟು ನಂತರ ಹೆಚ್ಕೋಬಹುದು. ಆದರೆ ಬೆಳಗಿನ ಗಡಿಬಿಡಿಯಲ್ಲಿ ಅಷ್ಟೊತ್ತು ಟೈಮ್ ಇರೋದಿಲ್ಲ ಅಲ್ವಾ? ಅಂಥ ಹೊತ್ತಿನಲ್ಲಿ ಈ ಟಿಪ್ಸ್ ತುಂಬಾ ಯೂಸ್ಫುಲ್ ಅನಿಸುತ್ತೆ. ನಂತರ ನೋಡಿ, ಈ ತರಹ ಒಂದೇ ಕಡೆಗೆ ತುದಿ ಬರೋ ಹಾಗೆ ಜೋಡಿಸ್ಕೊಂಡ್ಬಿಟ್ಟು ಕಟ್ ಮಾಡಿದರೆ ಬೇಗ ಬೇಗನೆ ಆಗುತ್ತೆ. ಎರಡೇ ನಾಲ್ಕೇ ಕಟ್ ಮಾಡೋದಕ್ಕಿಂತ ಅಟ್ ಎ ಟೈಮ್ ಎಷ್ಟೊಂದು ಕಟ್ ಮಾಡೋದು ಆಗೋಗುತ್ತೆ. ಟಿಶ್ಯೂ ಪೇಪರ್ನಲ್ಲಿ ಇಟ್ಟಿದ್ರಿಂದ ನೀರು ಕೂಡ ಪೂರ್ತಿ ಆರೋಗಿರುತ್ತೆ, ಹಾಗಾಗಿ ಹೆಚ್ಚಿಗೆ ಲೋಳೆ ಅನಿಸೋದಿಲ್ಲ. ನೋಡಿ, ಇದರ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ಅಲ್ವಾ? ಈಗ ಇನ್ನೊಂದು ಟಿಪ್ಸ್ ನೋಡೋಣ. ಸಂಜೆ ಹೊತ್ತಿನಲ್ಲಿ ಮನೆಯಲ್ಲಿ ತುಂಬಾ ಸೊಳ್ಳೆಗಳು ಬಂದುಬಿಡುತ್ತಲ್ವ? ಎಷ್ಟು ಬಾಗಿಲು ಕಿಟಕಿ ಮುಚ್ಚಿದ್ರೂ ಕೂಡ ಹೇಗಾದರೂ ಬಂದೇ ಬಿಡ್ತಾವೆ. ಹಾಗೆ ಸೊಳ್ಳೆಗಳನ್ನು ದೂರ ಇಡೋದಕ್ಕೆ ಒಂದು ನಿಂಬೆಹಣ್ಣನ್ನು ಈ ತರಹ ಕಟ್ ಮಾಡಿ ಅದರ ಮೇಲೆ ನೋಡಿ ಒಂದೊಂದೇ ಲವಂಗಗಳನ್ನು ಚುಚ್ಚುತ್ತಾ ಹೋಗಿ.
ಈಗ ಇದನ್ನು ಲಿವಿಂಗ್ ರೂಮ್ ಅಥವಾ ಬೆಡ್ರೂಮ್ ಎಲ್ಲಾದ್ರೂ ಟೇಬಲ್ ಮೇಲೆ ಇಟ್ಟರೆ ನಿಂಬೆಹಣ್ಣು ಹಾಗೆ ಲವಂಗದ ವಾಸನೆಗೆ ಸೊಳ್ಳೆಗಳು ಬರೋದಿಲ್ಲ. ಈಗ ಇನ್ನೊಂದು ಟಿಪ್ಸ್ ನೋಡೋಣ. ಕುಕ್ಕರ್ದ ಹ್ಯಾಂಡಲ್ಗೆ ಹಾಕಿರ್ತಾರಲ್ವ ಈ ತರಹ ಸ್ಕ್ರೂ ನಟ್, ಇದು ಸ್ವಲ್ಪ ದಿನ ಆದಮೇಲೆ ತುಕ್ಕು ಹಿಡಿಯೋಕೆ ಸ್ಟಾರ್ಟ್ ಆಗುತ್ತೆ. ಆ ತರಹ ಸ್ಕ್ರೂ ಹಾಳಾಗಬಾರ್ದು ಅಂದರೆ ಅದಕ್ಕೆ ನೀವು ಒಂದು ಸ್ವಲ್ಪ ನೇಲ್ ಪಾಲಿಷ್ ಹಚ್ಚಿ ಇಡಬೇಕು. ಯಾವುದಾದ್ರೂ ಹಳೆಯ ವೇಸ್ಟ್ ಆಗಿರೋ ಅಂತಹ ನೇಲ್ ಪಾಲಿಷ್ ಆದರೂ ನಡೆಯುತ್ತೆ. ನೋಡಿ, ಈ ತರಹ ಸ್ಕ್ರೂ ಸುತ್ತ ಸ್ವಲ್ಪನೇ ನೇಲ್ ಪಾಲಿಷ್ ಹಚ್ಚಬೇಕು. ಇದರಿಂದ ಸ್ಕ್ರೂ ತುಕ್ಕು ಹಿಡಿಯೋದಿಲ್ಲ, ಹಾಗೇನೆ ಬೇಗ ಹಾಳಾಗೋದಿಲ್ಲ. ಟಿಪ್ಸ್ ನಿಮಗೆ ತವಾ ಆಗಿರಬಹುದು ಅಥವಾ ಪ್ಯಾನ್ ಆಗಿರಬಹುದು, ಕಾಫಿ ಪಾತ್ರೆ ಆಗಿರಬಹುದು, ಇದೆಲ್ಲದಕ್ಕೂ ಅಂದರೆ ಹ್ಯಾಂಡಲ್ ಇರುವಂತಹ ಎಲ್ಲ ಪಾತ್ರೆಗಳಿಗೂ ಉಪಯೋಗ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಟಿಪ್ಸ್ ನೋಡೋಣ. ಬಿಸ್ಕೆಟ್ ತಂದಾಗ ಅದನ್ನು ಓಪನ್ ಮಾಡಿದ ತಕ್ಷಣ ಬಿಸ್ಕೆಟ್ ಎಷ್ಟು ಗರಿ ಗರಿ ಇರುತ್ತೆ ಅಲ್ವಾ, ಅದರಲ್ಲಿ ಸ್ವಲ್ಪ ಉಪಯೋಗಿಸಿದ ನಂತರ ಉಳಿದಿದ್ದನ್ನು ಹೀಗೇನೆ ಪ್ಯಾಕೆಟ್ನಲ್ಲಿ ಬಿಟ್ಟುಬಿಟ್ರೆ ಮೆತ್ತಗಾಗಿಬಿಡ್ತವೆ. ಹಾಗಾಗಬಾರ್ದು ಅಂದರೆ ನೀವು ಈ ಟಿಪ್ಸ್ನ ಫಾಲೋ ಮಾಡಬೇಕು. ಪ್ಯಾಕೆಟ್ ಓಪನ್ ಮಾಡಿದ ನಂತರ ಬಿಸ್ಕೆಟ್ನ ಒಂದು ಬಾಕ್ಸ್ಗೆ ಹಾಕಿಬಿಡಿ. ನಂತರ ಈಗ ಇದರಲ್ಲಿ ಒಂದು ಸ್ವಲ್ಪ ಅಕ್ಕಿನ ಹಾಕಬೇಕು. ಆಮೇಲೆ ಇದನ್ನು ಮುಚ್ಚಿ ಇಟ್ಟುಬಿಡಿ. ಹೀಗೆ ಇಡೋದ್ರಿಂದ ಬಿಸ್ಕೆಟ್ ತುಂಬ ದಿನಗಳವರೆಗೆ ಕ್ರಿಸ್ಪಿ ಆಗಿರುತ್ತೆ. ನಿಮ್ಮೆಲ್ಲರಿಗೂ ಈ ಎಲ್ಲ ಟಿಪ್ಸ್ಗಳು ಇಷ್ಟ ಆಯಿತು ಅನ್ಕೋತೀನಿ. ಹಾಗಿದ್ರೆ ಮರೀದೆ ಲೈಕ್ ಮಾಡಿ, ಎಲ್ಲರ ಜೊತೆಗೆ ಶೇರ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.